ಗಂಗಾವತಿ ನಗರಸಭೆಯಲ್ಲಿರ್ತಕ್ಕಂಥ 35 ಸದಸ್ಯ ಸಂಖ್ಯೆಯಲ್ಲಿ ವಿರೋಧ ಪಕ್ಷ ಕುಂದಿರ್ತಕ್ಕಂಥ ಅವರಿಗೆ ಅವಕಾಶಗಳು ಇದೆಯಾ?
ಇಲ್ಲ ಸರ್.
ಏನಾದರೂ ಸರ್ಕಾರದಿಂದ ರೆಜುಲೇಷನ್ಸು, ನಗರಸಭೆ ಬಾಡಿ ಒಳಗೆ ಏನಾದರೂ ಒಂದು ದಾಖಲೆಗಳು?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಯಾವ ರೆಸಲ್ಯೂಷನ್ ಇಲ್ಲ, ಯಾವ ಯಾಪನೇನು ಇಲ್ಲ.
ಮತ್ತು ಯಾವ ಆಧಾರದ ಮೇಲೆ ಅವರಿಗೆ ಆಫೀಸ್ ಮಾಡಿ ಕೂಡಿಸಿದ್ರಿ?
ಏನೋ ಮಾಡ್ಯಾರ ಮೊದಲು ಇತ್ತು ಅದನ್ನು ಆಫೀಸು. ಸುಮ್ಮನೆ ಅದ್ರಾಗ 4 ದಿವಸ ಇರಲಿ ಅಂತ ಕೂತಾನ, ಏನು ಮಾಡೋದು ಅಂತ ಇಲ್ಲ ಬಿಡ್ರಿ ಸರ್.
ಅಲ್ಲ. ಹಾಂ.
ಮತ್ತು ಹೋದ ಸಲ ಆದ್ರೂ ಮತ್ತೆ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಪೂಜೆ ಆದ ಕೂಡಲೇ ತಿರುಗಿ ಮರುದಿವಸ ಬೀಗ ಹಾಕಿದ್ದು ಉದಾಹರಣೆ ಐತೆ ಏನ್ರಿ.
ನಾವು.
ಸರ್ ನಮಸ್ಕಾರ ಸರ್, ಗಂಗಾವತಿಯಿಂದ ಸೈಯದ್ KishkindhaTV channel ವತಿಯಿಂದ ಮಾತಾಡ್ತೀನಿ ಸಾಹೇಬ್ರೆ. ನಗರಸಭೆ ಒಳಗಡೆ ಪಕ್ಷದ ನಾಯಕ ಸ್ಥಾನವನ್ನು ಕೊಟ್ಟರಲ್ಲ, ಸರ್ಕಾರದ ಏನಾದರೂ ಜಿಯೋಗಳು ಅಮೆಂಡ್ಮೆಂಟ್ ಏನಾದ್ರು ಆರ್ಡರ್ ಇದೆಯಾ ಸರ್ ತಮ್ಮ ಹತ್ರ?
ಹೌದೌದು. ನಾನು ನಿಮಗೆ ಪರ್ಸನಲ್ ಆಗಿ ಬಂದ್ರೆ ನಾನು ಮಾತಾಡ್ತೀನಿ.
ಅದೇ ಸರ್, ಈಗ ಎಲ್ಲಿಗೆ ಬಾ ಅಂದ್ರೆ ಅಲ್ಲಿಗೆ ಬರ್ತೀವಿ ಸರ್. ಯಾಕಂದ್ರೆ ನಾನು ಮುನ್ಸಿಪಾಲಿಟಿಗೆ ಹೋಗಿದ್ದೆ, ಈಗ ಅಧ್ಯಕ್ಷರನ್ನ ನಾನು ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿನಿ, ವಿರೋಧ ಪಕ್ಷ ನಾಯಕದ ಕೋಟಿಲಿ ಕೂಡ ನಾನು ತಗೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಒಂದು ಚಾನಲ್ ನಲ್ಲಿ ಸುದ್ದಿ ಮಾಡ್ಬೇಕಾದ್ರೆ ಹಿಂದೆ ಇದೇ ಶಾಮಿದ್ ಮೈದಾನ ಕಾಂಗ್ರೆಸ್ ಇಲಾಖೆ ಇದ್ದಾಗ ನಗರಸಭೆ ಒಳಗಡೆ ಏನ್ ಮಾಡಿದ್ರು ಸರ್ ಅಂದ್ರೆ, ನವೀನ್ ಮಾಲಿ ಪಾಟೀಲ್ ವಿರೋಧ ಪಕ್ಷ ಅಂತ ಇದ್ದಾಗ ಅದನ್ನ ಮಾಡಕ್ ಬರಲ್ಲ ಅಂತೇಳಿ ಬಂದ್ ಮಾಡ್ಸಿದ್ರು.
ಹ್ಮ್ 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 ಹ್ಮ್
ಇವ್ರಿಗೆ ಹೆಂಗ್ ನ್ಯಾಯ ಸಿಕ್ತು, ಅವ್ರಿಗೆ ಯಾಕಿಲ್ಲ?
ಹ್ಮ್ ಇಲ್ಲ, ವಿರೋಧ ಪಕ್ಷದ ನಾಯಕ ಲಾಸ್ಟ್ ಟೈಮ್ ಕೂಡ ಮಾಡಿಕೊಟ್ಟಿದ್ರಲ್ಲ, ನವೀನ್ ಮಾಲಿ ಪಾಟೀಲ್ ಇದ್ರಲ್ಲ.
ಇಲ್ಲ ಸರ್, ಬೀಗ ಹಾಕಿದೆ, ಪೂಜೆ ಮಾಡಿದ ಮರುದಿವಸನೇ ಬೀಗ ಆಯ್ತಲ್ಲ ಸರ್ ಅದು.
ಇಲ್ಲ ಇಲ್ಲ, ಯಾರು ಹಾಕಿಲ್ಲ ಬೀಗ.
ಇಲ್ಲ ಈಗ
ಅವ್ರಿದ್ರು ನವೀನ್, ಈಗ ನವೀನ್ ಮಾಲಿ ಪಾಟೀಲ್ ನೀವು ಫೋನ್ ಮಾಡಿ ಕೇಳ್ಬೋದು.
ಹಾ ಸರ್, ಈಗ ನಾನು ಕೇಳ್ತೀನಿ ನವೀನ್ ಫೋನ್.
ಇಲ್ಲ, ಅವ್ರಿಗೆ ಕೊಟ್ಟಿದ್ರಲ್ಲ, ಅವ್ರು ಕುಂತಿದ್ರಲ್ಲ, ಅವ್ರು ತಿರುಳಾದ ಅವ್ರು ಕುಂತಿದ್ರು.
ಪೂಜೆ ಆದ ಮರುದಿವಸನೇ ಲಾಕ್ ಆಗಿತ್ತು.
ಇಲ್ಲ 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 ಇಲ್ಲ, ಅದು ತಪ್ಪು ಮಾಹಿತಿ.
ಹಾ ಸರ್ ಸರ್ ಹಾ ಸರ್, ಏನಾದ್ರೂ ತಮ್ಮ ಸರ್ ಜೀವ ಏನಾದ್ರು ಇದೆಯಾ ಸರ್?
ಕುಂತಿದ್ರು ಅವರು ಈ ಹಿಂದೆ.
ಅದು ಸರ್ಕಾರದ ಸುತ್ತಲೇ ಆಗಲಿ, ನಿಮ್ಮ ನಗರಸಭೆ ವ್ಯಾಪ್ತಿ ಒಳಗಡೆ ಇರ್ತಕ್ಕಂಥದ್ದು ಈ ತರ ವಿರೋಧ ಪಕ್ಷ ಕುಂದ್ರಕ್ಕೆ ಅವಕಾಶ ಐತೆ ಅಂತ ಹೇಳಿ.
ಈಗ ನೋಡ್ರಿ, ಒಂದು ಯಾವುದೇ ಒಂದು ಇದು ಸ್ಥಾನಕ್ಕೆ ಆಯ್ಕೆ ಆದ್ಮೇಲೆ ಅವ್ರಿಗೊಂದು ಸ್ಥಾನಮಾನ ಇರುತ್ತಲ್ವಾ?
ಅಲ್ಲ, ಅದು ಸ್ಥಾನಮಾನ ಓಕೆ ಸರ್, ನಾನು ಒಪ್ಕೊಂತೀನಿ. 35 ಸದಸ್ಯರು
ಈಗ ಸ್ಥಾನಮಾನದ ಬಗ್ಗೆ ಜೀವೋ ಮತ್ತೆ ಸರ್ಕ್ಯುಲರ್ ಸ್ಥಾನಮಾನದ ಬಗ್ಗೆ ಚೇರ್ಸ್ ಕೊಠಡಿ ಬಗ್ಗೆ ಸುತ್ತಲುಗಡೆ ಹೊರಡ್ಸೋಕ್ಕಾಗುತ್ತಾ ಮಾನ್ಯ ಸರ್ಕಾರದಿಂದ?
ಅಲ್ಲ ಸರ್, ಈಗ ನೋಡಿ, ನೀವು ಕೂಡ ಒಬ್ಬ ಕಮಿಷನರ್ ಕೂಡ ನೀವು ಸರ್ಕಾರದ ಗೈಡ್ ಲೈನ್ ಪ್ರಕಾರ ಫಾಲೋ ಮಾಡ್ಬೇಕಾಗತ್ತೆ ಸರ್. ಅಧ್ಯಕ್ಷರಾಗಿ ಲಾಸ್ಟ್ ಟೈಮ್ ನವೀನ್ ಮಾಲೆ ಪಾಟೀಲ್ರು ಅವರು ವಿರೋಧ ಪಕ್ಷದ ನಾಯಕರಾದಾಗ ತಾವು ತಕರಾರು ಕೊಟ್ಟಿದ್ರಿ.
ಹೌದು,
ಅದು ಜನತೆಯಲ್ಲಿ ಕಮಿಷನರ್ ಇದ್ದಾಗ ಅದು ಬಂದ್ ಮಾಡಿದ್ರು.
ನಾವೇ ಬಂದ್
ನೀವು ಬಂದ್ ಮಾಡ್ತಿದ್ರಿ.
ಹೌದು.
ಈಗ ವಿರೋಧ ಪಕ್ಷ ನಾಯಕರು ಅಂತ ಹೇಳಿ ಮನೋಹರ್ ಸ್ವಾಮಿ ಅವರು ಬಂದ್ರಲ್ಲ, ಇದು ಕಾರ್ಯಾಲಯ ಮಾಡೋದಕ್ಕೆ ಅವ್ರಿಗೆ ಅವಕಾಶಗಳು ಇದಾವ?
ಹ್ಮ್. ಇಲ್ಲ, ಅದು ಯಾವುದೇ ಆಕ್ಟ್ ನಲ್ಲಿ ಇಲ್ಲ, ಮುನ್ಸಿಪಾಲಿಟಿ ಆಕ್ಟ್ ನಲ್ಲಿ ಇಲ್ಲ ಅದು.
ಹ್ಮ್
ಹಂಗಾಗಿ ನಾವು ನವೀನ್ ಮಾಲಿ ಪಾಟೀಲ್ ಆದಾಗ 14 ಜನ ಅವರು ಬಿಜೆಪಿ ಸದಸ್ಯರಿದ್ರು.
ಹ್ಮ್
ಪೂಜೆ ಮಾಡಿದ ನಂತರನು ನಾವು ಕಮಿಷನರ್ಗೆ DC ಲಿಂದ ಆರ್ಡರ್ ಐತೆ ಅಂತ ಕೇಳಿ ನಾವು ಬಂದ್ ಮಾಡ್ತಿದ್ವಿ.
ಹ್ಮ್
ಮನೋಹರ್ ಸ್ವಾಮಿ ಅವರು, ನಾವು ಸೇರಿ ಜಬ್ಬಾರ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಿದ್ರು, ಬಂದ್ ಮಾಡ್ತಿದ್ದೇವೆ. ಅದು ಯಾವುದೇ ರೀತಿಯಿಂದ ಅಲ್ಲಿ ಇಡೀ ರಾಜ್ಯದಲ್ಲೆಲ್ಲ ಮುನ್ಸಿಪಾಲಿಟಿ ಆಕ್ಟ್ ನಲ್ಲಿ ಇಲ್ಲ.
ಹ್ಮ್
ಸುಮ್ಮನೆ ಇಲ್ಲಿಗಲ್ಲಿ ಅದು ಮಾಡಿರ್ತಕ್ಕಂಥದ್ದು.
ಹ್ಮ್
ಅದಕ್ಕೆ ಮುಜುಗರ ಆಗ್ತೈತೆ. ನಾವೇ ಬಂದ್ ಮಾಡ್ತಿದ್ವಿ, ಮತ್ತೆ ನಾವೇ ಓಪನ್ ಮಾಡ್ಬೇಕಂದ್ರೆ ಅದೊಂದು ಮುಜುಗರ ಆಗ್ತೈತೆ.
ಹ್ಮ್ ಅದ್ರ ಸಲುವಾಗಿ ನಾನು ಕಮಿಷನರ್ ಅವರಿಗೆ ಮತ್ತು ಅಧ್ಯಕ್ಷರವ್ರ ಸ್ಟೇಟ್ಮೆಂಟ್ ತಗೊಂಡೆ.
ಹೌದು
ನವೀನ್ ಮಾಲಿ ಪಾಟೀಲ್ ಅವ್ರಿಗೂ ನಾನು ಮಾತಾಡಿದೆ.
ಹೌದು
ಅರವಿಂದ್ ಜಮಖಂಡಿ ಅವರು ಇದ್ದಾಗ ನಮ್ಮನ್ನ ಏನಂದ್ರೆ ಅವರು ಬೀಗ ಹಾಕಿದ್ರು.
ಹೌದು ಹೌದು
ಆ ಟೈಮ್ನಲ್ಲಿ ಮೊದಲು ಪೂಜೆ ಆಯ್ತು, ಮರುದಿವಸ ಅವ್ರು ಹೇಳಿದ ಮೇಲೆ ಬಂದ್ ಮಾಡಿದ್ರು.
ಹೌದು
ವಿರೂಪಾಕ್ಷ ಮೂರ್ತಿ ಅವರು ಬಂದ ನಂತರ ಹೊಸ ಕಟ್ಟಡ ಆದ ನಂತರ ನಮಗೆ ಇಲ್ಲಿ ಕುಂದ್ರಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು. ಯಾರು?
ನವೀನ್ ಮಾಲಿ ಪಾಟೀಲ್ ಅವರು ನಮಗೆ ಕುಂದ್ರಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ರು ಅಂತ.
ಹೌದು, ಕೌನ್ಸಿಲ್ ಬಾಡಿಗೆ ಬೇಕು ನಮ್ಗೆ. ಅದು ಕೌನ್ಸಿಲರ್ಸಿಗೆ ಇರ್ತೈತೆ, ಅದು ಕೌನ್ಸಿಲ್ ಬಾಡಿಗೆ ಇರ್ತೈತೆ.
ವಿರೋಧ ಪಕ್ಷ
ವಿರೋಧ ಪಕ್ಷ ಅಂತ ಇರಲ್ಲ, ಎಲ್ಲಿಲ್ಲ, ಈ ರಾಜ್ಯದಲ್ಲಿ ಇಲ್ಲ.
ಆಯ್ತು ಆಯ್ತು, ಓಕೆ, ನಮಸ್ತೆ.